Hello ಸ್ನೇಹಿತರೆ, welcome back. ನಾವಿವಾಗ ಹೊರಟಿದ್ದೀವಿ ಜೇನುಕಲ್ಲು ಗುಡ್ಡಕ್ಕೆ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಜೇನುಕಲ್ಲು ಗುಡ್ಡ ಅಂತ ಹಾಕಿದ್ರೆ ನಿಮಗೆ ಅಡ್ರೆಸ್ ಪೂರ್ತಿ ಸಿಗತ್ತೆ. ಸದ್ಯಕ್ಕೆ ನಮಗೆ ಮಾಗೋಡ್ ಫಾಲ್ಸಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, because close ಮಾಡಿದ್ದಾರೆ. ಅಲ್ಲಿ ರಸ್ತೆ ಕುಸಿತ ಆಗಿತ್ತು, ಸೊ ಹಾಗಾಗಿ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಸಲ ನಮಗೆ ಮಾಗೋಡ್ ಫಾಲ್ಸಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಜೇನುಕಲ್ ಗುಡ್ಡಕ್ಕೆ ಹೋಗುವ ಪ್ಲ್ಯಾನ್ ಮಾಡಿದ್ವಿ. ಆದರೆ ಏನು ಅಂದರೆ ಕಾರ್ ತಗೊಂಡು ಹೋಗೋ ಧೈರ್ಯ ಇಲ್ಲ, ಯಾಕಂದರೆ ರೋಡು ಹಾಳಾಗಿರತ್ತೆ, ಸ್ಕಿಡ್ ಆಗೋಕ್ಕೆ ಶುರು ಆಯಿತು ಅಂದರೆ ನಮ್ಮ ಹತ್ರ ಹತ್ಸ್ಕೊಂಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಅಪ್ಪನ ಬೈಕಲ್ಲಿ ಇವಾಗ ಕಸರತ್ತು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪನ ಬೈಕಲ್ಲಿ ಇವಾಗ ಹೋಗಬೇಕು. ಅನಾಗ ಜೇನುಕಲ್ ಗುಡ್ಡಕ್ಕೆ ಹೋಗೋಣ, ಗುಡ್ಡಕ್ಕೆ. ನಾವು ನಿಧಾನಕ್ಕೆ ಹೋಗ್ತಾ ಇದೀವಿ, ಏನ್ ಭಯ ಇಲ್ಲ ಓಕೆನಾ? ಸರಿ ಆಯ್ತು ಮಗ, ಕೊಡೆ ಇಟ್ಕೊಳ್ಳವ. ಸರಿ ಹೋಗ್ತೀವಿ. ನೋಡಿ, ಮಾಗೋಡ್ ಫಾಲ್ಸಿಗೆ ಎಚ್ಚರಿಕೆ, ಸಂಚಾರ ನಿಷೇಧಿಸಿದೆ ಅಂತ ಹಾಕಿದ್ದಾರೆ. ಆ ಕಡೆ ಹೋಗೋದಾಗಿತ್ತು, ಸೊ ಫುಲ್ ಈ ಥರ ಕ್ಲೋಸ್ ಮಾಡಿದ್ದಾರೆ. ಸೊ ನಾವು ಇವಾಗ ಆ ಕಡೆ ಹೋಗೋಂಗಿಲ್ಲ. ನಾವು ಇವಾಗ ಈ ಕಡೆ ಹೋಗೋಣ, ಜೇನುಕಲ್ ಗುಡ್ಡದ ಕಡೆ. ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಇಲ್ಲಿವರೆಗೇನು ಚೆನ್ನಾಗಿದ್ಯಪ್ಪ. ಇವಾಗ ಅನಿಸ್ತಾ ಇತ್ತು ಕಾರ್ ತಗೊಂಡ್ರೆ ಆಗ್ತಿತ್ತೇನೋ ಅಂತ. ರಿಸ್ಕ್ ಬೇಡ.
ಮೊದಲು
ಮುಂದೆ ಮಣ್ಣು ರೋಡ್ ಇದೆ ಸ್ವಲ್ಪ, ಅಲ್ಲಿ ಸ್ಕಿಡ್ ಆಗಕ್ ಶುರು ಆದ್ರೆ ಆಗಲ್ಲ. ಇನ್ನ ಟಿಕೆಟ್ ಕೌಂಟರ್ ಓಪನ್ ಮಾಡಿಲ್ಲ, ಒಂಬತ್ತು ಇಪ್ಪತ್ತೊಂಬತ್ತುವರೆ ಆಯಿತು. ನಾವು ಹಾಗೆ ಹೋಗ್ತಾ ಇದ್ದೀವಿ. ನಮಗಿಲ್ಲ ಟಿಕೆಟ್, ಯಾಕಂದರೆ ಊರವರು.
ಮಗ ಸಾವಕಾಶ ಜಾಸ್ತಿ.
ಸೊಕಾಶಿ ಸೊಕಾಶಿ ಸೊಕಾಶಿ. ನನಗ ಖುಷಿ ಆಗ್ತಿದೆ ಮಗ. ಒಂಬತ್ತುವರೆ, ನಾವು ಜೇನುಕಲ್ ಗುಡ್ಡದಲ್ಲಿ ಇದ್ದೀವಿ. ಬೆಳಗ್ಗೆ ಬೇಗ ಬಂದಿದ್ದರೆ ತುಂಬ ಚೆನ್ನಾಗಿ ಫಾಗ್ ಇರ್ತಾಯಿತ್ತು, ಅಥವಾ ಒಂದು ಮಳೆ ಬಂದರೆ ಸಾಕು ಫುಲ್ ಫಾಗ್ ತುಂಬಿಕೊಳ್ಳುತ್ತೆ ಇಲ್ಲಿ. ಬಟ್ ಇವಾಗ ಮಳೆ ಇಲ್ವಲ್ಲ, ಹಾಗಾಗಿ ಆ ಥರದ್ದೊಂದು ರಮಣೀಯ ದೃಶ್ಯ ನೋಡುವ ಅವಕಾಶ ಈ ಸಲ ಸಿಗಲಿಲ್ಲ ನಮಗೆ. ಪರವಾಗಿಲ್ಲ, ನಮ್ಗೆ ಬರೋದಕ್ಕೆ ಅವಕಾಶ ಆಯಿತು. ಹಾಗೆ ಮತ್ತೊಂದು ವಿಚಾರ, ಎಲ್ಲೂ ಕಾರು ಸ್ಕಿಡ್ ಆಗೋ ಥರ ಇಲ್ಲ, ಎಲ್ಲ ಕಡೆ ಕಲ್ಲು ಕಡಿ ಹಾಕಿದ್ದಾರೆ, ಹಾಗಾಗಿ ಎಲ್ಲೂ ಸ್ಕಿಡ್ ಆಗಲ್ಲ, ಮತ್ತೆ ಕಾರ್ ಆರಾಮಾಗಿ ಬರುತ್ತೆ.
ಕಾರ್ ಬರುತ್ತೆ.
ಓಕೆನಾ? ಯಾರಾದರೂ ಬರೋರಿದ್ರೆ ಹೇಳಿದೆ, ಜೇನುಕಲ್ ಗುಡ್ಡಕ್ಕೆ ಆರಾಮಾಗಿ ಬರ್ಬೋದು ಕಾರಲ್ಲಿ. ಅಲ್ಲಲ್ಲಿ ಸ್ವಲ್ಪ ನೀರು ಒಂಚೂರು ತುಂಬಿಕೊಂಡಿದೆ, ಬಟ್ ಅದು ಕೂಡ ಸ್ಕಿಡ್ ಆಗೋ ಥರ ಇಲ್ಲ, ಕಲ್ಲು ಇದೆ ಅಡಿಗೆ, ಗಟ್ಟಿ ಇದೆ ನೆಲ.
ಅದಕ್ಕೆ ಆ ಬದಿಗಿಂದ ಮಾಗೋಡ್ ಫಾಲ್ಸ್ ಇಂದ ಹಿಂಗ್ ಬರ್ತದೆ, ಅದು ಹಿಂಗ್ ಬರ್ತದೆ, ಹಿಂಗ್ ಕೆಳಗೆ ಹರಿದು ಹೋಗ್ತದೆ.
ಜೇನುಕಲ್ ಗುಡ್ಡ, ಹಾಂ, ಮಾಗೋಡ್ ಫಾಲ್ಸಿಂದನೇ ನೀರು ಬರ್ತಾ ಇದ್ ಬರ್ತದೆ. ಸೊ ಹಿಂದ್ಗಡೆ ನೋಡ್ತಾ ಇದ್ದೀರಲ್ವಾ ಎಷ್ಟೊಂದು ಚೆನ್ನಾಗಿದೆ ಅಂತ. ಇಲ್ಲಿ ಹರಿತಾ ಇರೋದು ಗಂಗಾವಳಿ ನದಿ. ಮಾಗೋಡ್ ಫಾಲ್ಸ್ ಅಲ್ಲಿ ಧುಮುಕಿ ಹಾಗೆ ಹರಿದು ಹೋಗುತ್ತೆ. ಸೊ ಫಸ್ಟು ಅಂದರೆ ಬೇಸಿಗೆಗಾಲದಲ್ಲಿ ಚಿಕ್ಕ ಹಳ್ಳ ಇರೋ ಥರ ಕಾಣಿಸ್ತಾ ಇತ್ತು. ಇವಾಗ ಅಲ್ಲಿ ಫುಲ್ಲು ಮಳೆ ಆಯ್ತಲ್ಲ, ಹಾಗಾಗಿ ದೊಡ್ಡದಾಗಿದೆ, ದೊಡ್ಡದಾಗಿ ಹರಿತಾ ಇದೆ. ಹಾಗೆ ಸ್ವಲ್ಪ ಮಳೆ ಇದ್ದಿದ್ರೆ ಇಲ್ಲೆಲ್ಲಾನು ಫುಲ್ ಫಾಗ್ ತುಂಬಿಕೊಂಡಿರೋದು. ಬಟ್ ಇವಾಗ ಮಳೆ ಇಲ್ವಲ್ಲ, ಬಿಸಿಲು ಬಂದ್ಬಿಡ್ತು. ಆದರೂ ಕೂಡ ಒಂಥರ ಚೆನ್ನಾಗಿದೆ ನೋ ನೋಡೋದಕ್ಕೆ. ಆಗಲೇ ಹೇಳಿರೋ ಹಾಗೆ ಆರಾಮಾಗಿ ಕಾರಲ್ಲಿ ಕೂಡ ನಾವು ಜೇನುಕಲ್ ಗುಡ್ಡದ ಹತ್ರ ಬರ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಮಾಗೋಡ್ ಫಾಲ್ಸು ಕ್ಲೋಸ್ ಆಗಿದೆ, ಎಷ್ಟು ದಿನಕ್ಕೆ ಓಪನ್ ಆಗುತ್ತೋ ಗೊತ್ತಿಲ್ಲ. ಯಾವತ್ತೂ ಆ ಥರ ಕುಸಿತ ಎಲ್ಲ ಆಗಿರಲಿಲ್ಲ. ಇದೇ ಸ ಈ ಇದೇ ಫಸ್ಟ್ ಟೈಮ್ ಮಾಗೋಡ್ ಫಾಲ್ಸಲ್ಲಿ ರೋಡ್ ಕುಸಿತ ಆಗಿರೋದು. ಅಷ್ಟು ಮಳೆ ಆಗಿದೆ ಅಂತ ಅರ್ಥ. ಅನಗ ಖುಷಿ ಆಯ್ತಾ ಮಗ? ಚೆನ್ನಾಗಿದ್ದ ಮಗ?
ಘಟ್ಟ.
ಗಟ್ಟ.
ಈ ಥರ ಒಂದು ಸುಂದರವಾದ ಜಾಗಕ್ಕೆ ಹೋದಾಗ ಸುಮ್ಮನೆ ಹರಟೆ ಹೊಡಿತಾ ಗಲಾಟೆ ಮಾಡ್ತಾ ಗೌಜಿ ಮಾಡೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಶಾಂತವಾಗಿ ಅಲ್ಲಿಯ ಎನರ್ಜಿನ ಫೀಲ್ ಮಾಡಬೇಕಂತೆ. ಆಗ ನಾವು ಸಾಕಷ್ಟು ಎನರ್ಜಿನ ನಮ್ಮೊಳಗೆ ತಗೊಂಡು ರೀಚಾರ್ಜ್ ಆಗ್ತೀವಿ ಅಂತ. ಹೇಗೆ ಮೊಬೈಲ್ನ ರೀಚಾರ್ಜ್ ಮಾಡ್ತೀವೋ ಅದೇ ಥರ ಅದರಿಂದ ನಮ್ಗೆ ಸಾಕಷ್ಟು ಖುಷಿ ಹಾಗೆ ಎಷ್ಟೊಂದು ಎನರ್ಜಿ ಸಿಗುತ್ತೆ. ಇಶ್ ಇನ್ ಇನ್ನೂ ಒಂಥರ ಜೀವನದಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕಿರ್ಬೋದು, ಎಲ್ಲದರಲ್ಲೂ ಕೂಡ ನಮಗೆ ಇಂಟ್ರೆಸ್ಟು, ಹೀಗೆ ನಮ್ಮನ್ನು ತುಂಬಾ ಆ್ಯಕ್ಟಿವ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು, ಧ್ಯಾನ ಅಂತ ಏನಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ಅಲ್ಲಿಯ ಪ್ರಶಾಂತತೆಯನ್ನು ಫೀಲ್ ಮಾಡಿಕೊಂಡು ಆನಂತರ ಮನೆ ಕಡೆ ಹೋಗ್ತಾ ಇದ್ದೀವಿ.
ಅನಗ ಮುಂದೆ ಕುತ್ಕೊಂಡಿದ್ದಾಳೆ, ಫಸ್ಟ್ ಟೈಮ್ ಅವಳು ಬಂದು ಕುತ್ಕೊಂಡಿದ್ದು. ಮಳೆನೇ ಇಲ್ಲ, ಹದ ಮೋಡ, ಗ್ರೀನರಿ, ಸಣ್ಣ ಗಾಳಿ ಬೀಸ್ತಾ ಇದೆ. ಓಹೋ,
ಎಂತ ಸೈಡ್ ಕೊಡೋದಾ?
ಸೇಡು ಸೈಡು ಅದು. ಇದು ಧೂಪ, ಧೂಪ ಪ್ಯೂರ್ ಧೂಪ ಹೇಗಿರುತ್ತೆ ಅಂದರೆ ಹೀಗಿರುತ್ತೆ. ಮೇನ್ ಅದು ಆ್ಯಕ್ಚುಲಿ ಅದು ಈ ಥರ ಉಂಡೆ ಉಂಡೆ ಇರುತ್ತೆ. ಇದನ್ನು ಪುಡಿ ಮಾಡ್ಕೋಬೇಕು. ಹಾಗಾಗಿ ನಾ ಈ ಕಲ್ಲು ತೊಳೆದಿಟ್ಟು ಹೋಗಿದ್ದೆ, ಆವಾಗಲೇ ಕಲ್ಲಿಗೆ ನೀರು ಹಾಕಿ ಹೋಗಿದ್ದೆ. ಇವಾಗ ಇದನ್ನು ಪುಡಿ ಮಾಡ್ತೀನಿ.
ನಾನು ಧೂಪ ತೊಗೊಂಬಂದಿದ್ದ, ನನಗೆ ಪ್ಯೂರ್ ಧೂಪ ಬೇಕಿತ್ತು. ಹಾಗಾಗಿ ಇದು ಮಾವ ಹೇಳ್ತಾಯಿದ್ರು ಉಳುವಿಯಲ್ಲಿ ತುಂಬ ಚೆನ್ನಾಗಿರೋ ಪ್ಯೂರ್ ಧೂಪ ಸಿಗತ್ತೆ ಅಂತ. ಸೊ ಅದೊಂಥರ ಮೇಣ ಥರ ಇರುತ್ತೆ, ಕುಟ್ಟಿ ಅದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ಮಾಡ್ಕೋಬೇಕು ಈಗ ಹಿಂಗೆ ಹಿಂಗೆ. ತಡಿ ಮಗ.
ಹ್ಞೂ, ಅಷ್ಟು ಸಾಕಾಯ್ತು.
ಹ್ಞೂ ಅಲ್ಲ, ಸ್ವಲ್ಪ ಪುಡಿ ಆದರೆ ಪಟ ಪಟ ಹೊಗೆ ಹೊತ್ತು ಮ್ಯಾಣಿದ್ರೆ ಅದು ಅಲ್ಲ ಕರಗಿ ಎಂತ ಹೊತ್ತು ಅಂದರೆ ಬೆಂಕಿ ನಂಚ್ಬಿಡ್ತದು, ಬೆಂಕಿಯ ಮನುಷ್ಯ ಬಿಡ್ತದೆ. ಹಾಗಾಗಿ ಇದೆ ನೋಡಿ ಪುಡಿ. ಈ ಪುಡಿ ಆ ಬೆಂಕಿಗೆ ಕೆಂಡದ ಮೇಲೆ ಹಾಕಿದ್ರೆ ಆಯಿತು, ಘಮ ಘಮ ಪರಿಮಳ ಬರ್ತದೆ. ಅನಗ ತೋರಿಸು ಎಷ್ಟು ದೊಡ್ಡ ಮನೆ ಕಟ್ಟಿದೆ ಕಲ್ಲಲ್ಲಿ. ಓಹೋ, ಸೂಪರ್ ಸೂಪರ್ ಮಗ.
ಸೊ ನಾಳೆ ಬೆಳಗ್ಗೆ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಅಲ್ಲಿಂದ ಹೊರಡೋರಿದ್ವಿ. ಹಾಗೆ ಇನ್ನೇನು ಬ್ಯಾಗ್ ಪ್ಯಾಕಿಂಗು, ಒಂದು ಸ್ವಲ್ಪ ಬಟ್ಟೆ ತುಂಬೋದು ಎಲ್ಲದೂ ಇತ್ತು, ಅದೆಲ್ಲ ಇವಾಗ ಮಾಡ್ಕೋಬೇಕು. ಅನಾಗ ಸುಮ್ಮನೆ ಹೊರಗಡೆ ಆಟ ಆಡ್ತಾ ಇದ್ಲು. ನಾವು ಹೋದಾಗ ಮಳೆ ಇರಲಿಲ್ಲ ಅಲ್ವಾ, ಹಾಗಾಗಿ ಅವಳಿಗೂ ಕೂಡ ಮಣ್ಣಲ್ಲಿ ಆಡೋದಕ್ಕೆ ತುಂಬಾ ಅನುಕೂಲ ಆಯಿತು. ಎಲ್ಲನೂ ಅನುಕೂಲ ಆಗಿದೆ ಈ ಸಲ ಊರಿಗೆ ಹೋದಾಗ. ಅಂದರೆ ಮಳೆ ಅಷ್ಟೊಂದು ಇರಲಿಲ್ಲ, ಕರೆಂಟ್ ಕೂಡ ಇತ್ತು, ಎಲ್ಲನೂ ಕೂಡ ಚೆನ್ನಾಗೇ ಆಯಿತು.
ಎಲ್ಲ ಕಾರಲ್ಲಿ ತುಂಬಿಕೊಡ್ತಾ ಇದ್ದೀವಿ.
ಸೊ ಸ್ವಲ್ಪ ಬ್ಯಾಗೆಲ್ಲ ತುಂಬಿಕೊಳ್ತಾ ಇದ್ದೀವಿ.
ರಾತ್ರಿ ಸಂಜೆನೆ ಎಲ್ಲ ತುಂಬ್ಕೊಂಡ್ಬಿಟ್ರೆ ಬೆಳಗ್ಗೆ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ
ಸಂಜೆನೇ ತುಂಬಿಟ್ರೆ ಬೆಳಗ್ಗೆ ಬೇಗ ಹೊರಡೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಅದೆಲ್ಲ ತಯಾರಿ ನಡೀತಾ ಇದೆ.
ತುಂಬ್ತಾ ಇದೀವಿ. ಇವಾಗ ನಾವು ಮನೆ ಹತ್ರನೇ ಇರೋ ಒಂದು ಕೆರೆ ಹತ್ರ ಹೋಗ್ತಾ ಇದ್ದೀವಿ. ಕೆರೆ ಹತ್ರ ಸರ್ಗೋಲ್ ಇದೆ, ಇಲ್ಲೊಂದು ಸರ್ಗೋಲ್. ಅಮ್ಮಮ್ಮ ಭಾರಿ ಅಜ್ಜಿ ಉಂಟು. ಹಾಂ, ಹೋಗೋಣ
ಇಲ್ಲಿ ಹೋಗುವಾಗ ಜಸ್ಟ್ ನೀವು ಕೂಡ ಫೀಲ್ ಮಾಡಿ ಆ ಪ್ರಕೃತಿ ಸೌಂಡು, ಆ ಶಬ್ದ, ನೀವೇ ಹೋಗೋ ಥರ ಅನಿಸುತ್ತೆ. ಜಸ್ಟ್ ಫೀಲ್ ಮಾಡಿ ಆಯಿತಾ, ನಾನು ವಾಯ್ಸ್ ಓವರ್ ಕೊಡೋದಿಲ್ಲ.
ನೋಡಿ ಅಲ್ಲಿಂದ.
ಹ್ಮ್.
ಒಂದು ಮಳೆ ಸಿಕ್ಕಿದ್ವಲ್ಲ ಇಲ್ಲಿ ಬಂದ್ಮೇಲೆ.
ನಮ್ಮ
ಗಿಡ ಎಲ್ಲಿಟ್ಟಿದ್ದು? ಯಾವ ಬದಿಲಿ ಇಟ್ಟಿವ ನಾವು?
ಎಂತ ಇದ್ದಾರು ಎಂತ
ಅಲ್ಲಿ ನೋಡಿ, ಕೆರೆ. ಫಿಶ್ ಹಿಡಿತಾ ಇದಾರೆ ಅಲ್ಲಿ.
ಕಂಡತ.
ಖುಷಿ ಪಟ್ಟಿಲ್ಲ.
ಕಾಣ್ಲ.
ವಾವ್, ಎಂತ ಸಕ್ಕತ್ತಾಗಿ ಕಾಣಿಸ್ತದೆ ನೋಡಿ ಹಿಂದ್ಗಡೆ. ಎಂತ ಕ್ಲೀನ್ ಮಾಡ್ತಾವಪ್ಪ ಅವನು. ಹಾಂ, ಮುಂದ್ ಬದಿ ನೋಡ್ಕೆ ತಗೋ ಬೊಬ್ಬಾಗ್ತೆ ಮಗ. ಇವಾಗೇನು ಕೂಗ್ತಾ ಇದೆ ನೋಡಿ ಈ ಒಂದು ಹುಳ. ಇದಕ್ಕೆ ಶೀಗೆ ಹಕ್ಕಿ ಅಂತ ಎಂತ ಹೇಳ್ತಾರೆ, ಎಂತ ಆಯ್ತಾ? ಈ ತರ ಕೂಗ್ತಾ ಇದೆಯಲ್ಲ, ಇದು ಕೂಗಿ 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 ಅದ್ರ ಹೊಟ್ಟೆ ಒಡೆದೋಗುತ್ತಂತೆ.
ಮಳೆ ಜರ್ಲೆ.
ಮಳೆ ಜಿರ್ಲೆ
ಎಂತದೊಬ್ಬ.
ಮಳೆಗಾಲದಲ್ಲಿ ಜಾಸ್ತಿ ಅದು. ಸಾಕಷ್ಟು ಮಗ ಜಾರ್ತು.
ಇವಾಗ ಇಲ್ಲಿಂದ ಹೊರಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಇವಾಗ ಇಲ್ಲಿಂದ ಹೊರಡ್ತೀವಿ. ಸೊ ಹಾಗೆ ನಾನು ಅಮ್ಮಂಗೆ ಹೇಳಿದ್ದೆ ಅಳಬಾರ್ದು ಹೊರಡುವಾಗ ಅಂತ. ಯಾಕಂದರೆ ಯಾವಾಗಲೂ ಅಮ್ಮಂಗೆ ಹೋ ನಾವು ಹೊರಡುವಾಗ ಅಳು ಬರುತ್ತೆ. ನನಗೂ ಕೂಡ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಈ ಸಲ ನಾನು ತುಂಬಾ ಮೆಂಟಲಿ ಪ್ರಿಪೇರ್ ಆಗಿದ್ದೆ. ಯಾಕೆ ಅಳಬೇಕು, ನಾವು ಅಳಬಾರ್ದು. ಸೊ ಯಾಕಂದರೆ ಅಳುವಾಗ ನಾವು ತುಂಬ ಹುಷಾರಾಗಿರ್ಬೇಕಂತೆ. ಮುಂದೆ ಯಾರ ಮುಂದೆ ನಾವು ಅಳ್ತೀವೋ ಅವರ ಎನರ್ಜಿನ ನಾವು ಹೀರ್ಕೊಳ್ತಾ ಇರ್ತೀವಂತೆ. ಸೊ ಅವರ ಎನರ್ಜಿ ಫೀಲ್ಡನ್ನು ನಾವು ಏನು ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ. ಆ ಥರ ಆಗಬಾರ್ದು. ನಮ್ಮ ಒಂದು ಭಾವನೆಯನ್ನು ನಾವೇ ಕಂಟ್ರೋಲ್ ಮಾಡೋದನ್ನು ಕಲ್ತ್ಕೋಬೇಕು. ಸೊ ಹಾಗಾಗಿ ಇದೆಲ್ಲ ನಾನು ಧ್ಯಾನದಲ್ಲೇ ಕಲ್ತಿದ್ದು. ಸೊ ಹಾಗಾಗಿ ನಾನಂತೂ ತುಂಬಾ ಮೆಂಟಲಿ ಪ್ರಿಪೇರ್ ಆಗಿದ್ದೆ. ನನಗೂ ಏನು ಸ್ವಲ್ಪ ಅಂದರೆ ಹೋಗುವಾಗ ಒಂಚೂರು ಬೇಸರ ಅಂತ ಅನಿಸಿದ್ರು ಕೂಡ ಮತ್ತೊಮ್ಮೆ ಬರ್ತೀವಲ್ಲ ಅಂತೇಳಿ ನಾನು ಸಮಾಧಾನ ಮಾಡ್ಕೊಂಡಿದ್ದೆ. ಅಮ್ಮ ಕೂಡ ಏನು ಈ ಸಲ ಅವರು ಜಾಸ್ತಿ ಅತ್ತಿಲ್ಲ, ಒಂದು ಸ್ವಲ್ಪ ಎಮೋಷ್ನಲ್ ಆದರು ಅಷ್ಟೇ. ಸೊ ಆ ನಗ ನೋಡಿ ಹಾರ್ಟ್ ಮಾಡಿ ತೋರಿಸ್ತಾ ಇದ್ದಾಳೆ. ಸೊ ಬಾಯ್ ಬಾಯ್ ಹೇಳಿ ನಾವಲ್ಲಿಂದ ಹೊರಟ್ವಿ. ಸೊ ಈ ಥರ ನಮ್ಮ ಒಂದು ಊರಿಗೆ ಹೋದಾಗಿಂದ ನಾನು ಇಷ್ಟು ಸಾಕಷ್ಟು ಬ್ಲಾಗನ್ನೆಲ್ಲ ಹಂಚ್ಕೊಂಡೆ. ಸಾಕಷ್ಟು ಜನ ಇಷ್ಟಪಟ್ಟು ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಲ್ಲ ಮಾಡ್ತಾಯಿದ್ರಿ. ಸೊ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳು, ಹೃತ್ಪೂರ್ವಕವಾದ ಧನ್ಯವಾದಗಳು. ಕೆಲವೊಬ್ಬರ ಕಮೆಂಟಿಗೆ ಪರ್ಸ್ನಲ್ ಆಗಿ ನನಗೆ ಮೇ ಬಿ ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು, ಬಟ್ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಕೃತಜ್ಞತೆ ಅಂತೂ ಇದ್ದೇ ಇರುತ್ತೆ, ಎಲ್ರಿಗೂ ಧನ್ಯವಾದಗಳಂತೂ ಇದ್ದೇ ಇರುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಅಥವಾ ಈ ಸಲದ ಊರಿನ ವಿಡಿಯೋಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.